ಡಿ ಬಾಸ್ ರವರ ಧರ್ಮಪತ್ನಿ Vijayalakshmi ಅಮ್ಮವರು ಒಂದು ಪೋಸ್ಟ್ ಹಾಕ್ತಾರೆ. ಕೆಟ್ಟ ನೋವಾಗಿರುವಂಥದ್ದು, ಒಂದು ರೀತಿ ನೋವಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ, ಅಥವಾ ಅವ್ರ ಹಾರ್ಟ್ ಬ್ರೇಕ್ ಆಗಿರುವಂಥದ್ದು, ಹಾರ್ಟ್ ಕ್ರ್ಯಾಕ್ ಆಗಿರುವಂಥದ್ದು ಒಂದು ಪೋಸ್ಟ್ ಹಾಕ್ತಾರೆ. ಎರಡೂವರೆ ತಾಸುಗಳ ಹಿಂದೆ ಬಹಳ ನೋವಿನ ಸಂಗತಿ ಹಂಚ್ಕೊಂಡಿರ್ತಾರೆ. ಬಹುಶಃ ಅವ್ರು ಏನಾದರೂ ಹೇಳಿಕೆ ಕೊಟ್ರ, ನನಗಿನ್ ಮುಂದೆ ಕಾನೂನು ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ, ದರ್ಶನ್ ರವ್ರನ್ನ ಹೊರತರೋದು ಬಹಳ ಕಷ್ಟ ಇದೆ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ರ, ಅಥವಾ ಯಾವ ರೀತಿಯ ರವಾನೆಯನ್ನ ಮಾಡಿದ್ರು, ಅಭಿಮಾನಿಗಳಿಗೆ ಏನು ಸಂದೇಶ ಕೊಟ್ಟರು ಅನ್ನೋದು ಬಹಳ ನೋವಿನ ಸಂಗತಿ ಆಗ್ತಾ ಇದೆ. ನಾನು ಹೇಳೋದಿಷ್ಟೇ ನೋಡಿ, ಆ ಪುಣ್ಯಾತ್ಮ ಎಲ್ಲ ಏನ್ ಕೆಟ್ಟ ಕೆಲಸಗಳನ್ನ ಮಾಡಿ ರಾವಣನ ಅವತಾರ ತೋರಿಸಿ ಏನು ಹೋಗಿಲ್ಲ. ಆತನ ಮನಸ್ಸಿನಲ್ಲಿ ಬಹಳ ಒಳ್ಳೆ ಸ್ವಭಾವವನ್ನು ಇಟ್ಕೊಂಡು ದರ್ಶನ್ ಸರ್ ಅವರದೇ ಆದಂಥ ಒಳ್ಳೆಯತನ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ನಮ್ಮ ರಾಜ್ಯದಲ್ಲಿ, ರಾಜರಾಜೇಶ್ವರಿ ನಗರದಲ್ಲಿ ಅವರದೇ ಆದಂಥ ಪ್ರಭಾವ ಮೀರಿ ಕರ್ನಾಟಕ ರಾಜ್ಯದಾದ್ಯಂತ ಅವರದೇ ಆದಂತಹ ಒಳ್ಳೆ ಗುಣವನ್ನು ಎತ್ತಿ ಹಿಡಿದಂಥ ಸ್ವಾಭಾವಿಕ ದಿನಗಳನ್ನು ನಾವು ನೋಡಿದ್ದೀವಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರನ್ನ ಅನ್ನಪೂರ್ಣೇಶ್ವರಿ ಕೈ ಹಿಡಿದೇ ಹಿಡಿತಾರೆ ಅನ್ನುವಂಥದ್ದಿದೆ. ಯಾವಾಗಲೂ ಕೂಡ ಹೇಳ್ತೀನಿ, ಕೆಟ್ಟವರನ್ನ ಆ ಭಗವಂತ ಮನೆಯಲ್ಲೇ ಇಟ್ಟು ಕಾಡ್ತಾನೆ. ಕೆಟ್ಟವರನ್ನ ನೋಡಕ್ಕೆಲ್ರಿಗೂ ಚೆನ್ನಾಗಿದ್ದಾರೆ ಅನ್ನೋ ಥರ ಇದ್ರೂ ಸಹ ಭಗವಂತ ಅವರನ್ನ ಮನಸ್ಸಿನೊಳಗೆ ಕೊರಗಿಸ್ತಾನೆ, ಅವ್ರ ಮನೆಯೊಳಗಿದ್ರೂ ಕೂಡ ಕಾಡ್ತಾನೆ. ಆದ್ರೆ ಭಗವಂತ ಯಾವಾಗ ಅತಿರೇಕವಾಗಿ ಕಾಡೋದು ಅಂದ್ರೆ, ಯಾರು ಅತಿ ಒಳ್ಳೆಯವರಾಗಿ ದೇವರಾಗ್ಲಿಕ್ಕೆ ಹೋಗ್ತಾರೋ ಅಂಥವ್ರನ್ನ ಭಗವಂತ ಈ ರೀತಿಯಾಗಿ ಕೂಡ ಕಾಡ್ತಾನೆ, ಬೇರೆ ಬೇರೆ ರೀತಿಯಾಗಿ ಕೂಡ ಕಾಡ್ತಾನೆ. ಅರ್ಥ ಆಯ್ತಾ? ಸೊ ಹಂಗಾಗಿ ಕೆಟ್ಟ ದಿನಗಳು ಕೈಲಾಸ ಸೇರ್ಕೊಂಡ ದಿನಗಳು ಬಂದೇ ಬರುತ್ತೆ. ಕೆಟ್ಟ ದಿನಗಳು ಇವೆಲ್ಲ ಇವು ಕೂಡ ಕೈಲಾಸಕ್ಕೆ ಸೇರ್ತವೆ. ಇವೆಲ್ಲ ಕೈಲಾಸ ಸೇರೋ ದಿನಗಳು ಬಂದಾಗ ಖಂಡಿತ ಭಗವಂತ ಮತ್ತೆ ಆಚೆ ಕಡೆ ಬರ್ತಾನೆ. ಆವಾಗ ದರ್ಶನ್ ಸರ್ ಉತ್ತಮವಾಗಿ ಹೊರಗಡೆ ಇರ್ತಾರೆ. ಡೆವಿಲ್ ಸಿನಿಮಾ ಕೂಡ ಮುಗಿದಿದೆ. ಇನ್ನೇನು ಚಿತ್ರರಂಗದ ಬಹುಶಃ ಚಿತ್ರರಂಗದಲ್ಲಿ ಅವರು ಏನೋ ಮಾಡ್ಲಿಕ್ಕಾಗಲ್ಲ ಅನ್ನುವಂಥದ್ದು, ಅಥವಾ ಚಿತ್ರರಂಗದ ಸಿನಿ ಕೆರಿಯರ್ ಅಂತ್ಯ ಆಯ್ತು ಅನ್ನುವಂಥದ್ದು ಬಹಳಷ್ಟು ಜನ ಮಾತಾಡ್ತಾರೆ. ಮೊದಲನೇದಾಗಿ ನಾನು ಅಭಿಮಾನಿಗಳಿಗೆ ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ನ್ಯೂಸ್ ಮೀಡಿಯಾಗಳಲ್ಲಿ ಕೂತ್ಕೊಂಡು ಒಬ್ಬ ವಕೀಲ ಜೀವಾವಧಿ ಶಿಕ್ಷೆ ಆಗತ್ತೆ ಅಂತ ಹೇಳ್ತಾನೆ, ಇನ್ನೊಬ್ಬ ವಕೀಲ ಏನೋ 10 ವರ್ಷ ಜೈಲು ಶಿಕ್ಷೆ ಆಗತ್ತೆ ಅಂತ ಹೇಳ್ತಾನೆ, ಇನ್ನೊಬ್ಬ ವಕೀಲ ಬಹಳ ವರ್ಷ ಜೈಲು ಶಿಕ್ಷೆ ಆಗತ್ತೆ ಅವ್ರಿಗೆ ಅಂತ ಹೇಳ್ತಾನೆ, ಒಬ್ಬ ಜೀವಾವಧಿ ಹೇಳ್ತಾನೆ, ಇನ್ನೊಬ್ಬ ಗಲ್ಲು ಶಿಕ್ಷೆ ಹೇಳ್ತಾನೆ. ಇದೆಲ್ಲ ನೋಡಿ ಅವರವರ ವೈಯಕ್ತಿಕ ವಿಚಾರಗಳನ್ನ ಅವ್ರು ಎಷ್ಟು ಲಾ ತಿಳ್ಕೊಂಡಿದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಎಂದಿಗೂ ಕೂಡ ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇಷ್ಟೇ, ಇವರೇನೋ ಒಂದು 10 ಬಾಂಬ್ ಬಿಟ್ಟು ಏನೋ ಉಡಿಸ್ ಮಾಡಿಲ್ಲ ಅಥವಾ ಏನೋ ಮಾಡ್ಬಿಟ್ಟಿದ್ದಾರೆ ದೊಡ್ಡದನ್ನುವಂಥದ್ದು ಏನಲ್ಲ, ಮಾಡಿದಾರೋ ಇಲ್ವೋ ಅದು ಕೂಡ ಇನ್ನೂ ಸಾಕ್ಷ್ಯಾಧಾರಗಳಿಲ್ಲ. ಸೊ ಹಂಗಾಗಿ ಇವ್ರ ಮೇಲೆ ಎಷ್ಟು ಕಾನೂನು ಕ್ರಮ ಕೈಗೊಳ್ಳುತ್ತೆ, ಎಷ್ಟು ಮಟ್ಟಿಗೆ ಕಾನೂನು ಕ್ರಮ ಕೈಗೊಳ್ಳುವಂತಹ ದಿನಕ್ಕೆ ಬರುತ್ತೆ ಅನ್ನೋದನ್ನ ಮಾತ್ರ ಕಾದ್ ನೋಡ್ಬೇಕಾಗತ್ತೆ. ಸೊ ದಯವಿಟ್ಟು ಅದಕ್ಕಿಂತ ಮುಂಚೆ ಧೈರ್ಯ ಕಳ್ಕೊಂಡು ಏನೋ ಆಗ್ಬಿಡತ್ತೆ ಅನ್ನೋ ನಿಟ್ಟಿನಲ್ಲಿ ಅಭಿಮಾನಿಗಳಾಗಲಿ Vijayalakshmi ಅಮ್ಮವರಾಗಲಿ ತಗೋಬಾರ್ದು. ಈ ನಿರ್ಧಾರ ಸರಿಯಾದದ್ದಲ್ಲ. ಇನ್ನು ಕಾನೂನಿದೆ, ನ್ಯಾಯಾಲಯ ಯಾವ ತೀರ್ಪುಗಳನ್ನು ಕೊಡುತ್ತೆ, ಯಾವ ರೀತಿ ಇದನ್ನ ಕೇಸ್ ಹ್ಯಾಂಡಲ್ ಮಾಡ್ತಾ ಹೋಗುತ್ತೆ. ಫೈನಲ್ ಇದೇನು 10 ವರ್ಷ ಹೋಗಲ್ಲ, ಒಂದು 6 ತಿಂಗಳಲ್ಲಿ ಬಹುಶಃ ಎಲ್ಲರನ್ನೂ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬೇಕಾಗ್ತದೆ. ಯಾರು ಯಾವ ಪಾತ್ರವನ್ನು ಜಾಸ್ತಿ ವಹಿಸಿದ್ದಾರೆ ರೇಣುಕಾ ಸ್ವಾಮಿಯ ಈ ಒಂದು ಕೃತ್ಯದಲ್ಲಿ, ಯಾರದು ಎಷ್ಟು ಪಾತ್ರ ಇದೆ ಅಂತ ಕಾನೂನಿನ ಮುಂದೆ ಅವ್ರು ಇಡಲೇಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಇಟ್ಟೇ ಇಡ್ತಾರೆ. ಆಗ ಖಂಡಿತ ತಪ್ಪು ಯಾರ್ದಿದೆ ಯಾರ್ದೇನಿದೆ ಅನ್ನೋದು ಕಾನೂನು ಬಲಿಷ್ಠವಾಗಿಸುತ್ತೆ. ನೋಡಿ, ಸುಮ್ಮನೆ ಅಂತೂ ಇವ್ರು ಹಿಂಗ್ ಮಾಡಿದ್ದಾರೆ, ಇವ್ರದ್ದು ಎಷ್ಟು ಪಾತ್ರ ಇದೆ ಅಂತ ಹೇಳಕ್ಕಾಗಲ್ಲ. ಅದರಲ್ಲಿ ಸಾಕ್ಷಿ ಆಧಾರಗಳು ಬೇಕು, ಅದನ್ನ ಆರೋಪಿಗಳು ಒಪ್ಕೊಳ್ಬೇಕು. ಅದ ನಂತರದಲ್ಲಿ ಅದಕ್ಕೆ ಶಿಕ್ಷೆ ಅನ್ನೋದು ದಂಡನೆ ಆಗತ್ತೆ, ಅಥವಾ ಅದಕ್ಕೆ ಶಿಕ್ಷೆ ಕಾರ್ಯರೂಪಕ್ಕೆ ಬರುತ್ತೆ. ಅದು ಎಷ್ಟೆಷ್ಟಿದೆ ಇನ್ನೂ 6 ತಿಂಗಳಲ್ಲಿ ಬಹುಶಃ ಗೊತ್ತಾಗುತ್ತೆ. ಯಾಕಂದ್ರೆ 6 ತಿಂಗಳ ತನಕ ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಒಂದು ಟ್ರಯಲ್ಸ್ಗೆ ಅನುಮತಿಯನ್ನು ಕೊಟ್ಟಿದೆ. ಆದಷ್ಟು ಬೇಗ ಮಾಡ್ಬೇಕಂತ ಕೂಡ ಸುಪ್ರೀಂ ಕೋರ್ಟ್ ಒಂದು ಮಾತನ್ನ ಮಂಡನೆ ಮಾಡಿದೆ. ಸೊ ಹಂಗಾಗಿ ಯಾವ ನಿರ್ಧಾರಕ್ಕೆ ಬರುತ್ತೆ, ಯಾವ ನಿರ್ಧಾರ ಕೈಗೊಳ್ಳುತ್ತೆ, ಯಾವ ನಿರ್ಧಾರ ತಟ್ಟಂತ ಹೊರಗಡೆ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ದಯವಿಟ್ಟು ಅದಕ್ಕಿಂತ ಮುಂಚೆ Vijayalakshmi ಅಮ್ಮವರಾಗ್ಲಿ, ದರ್ಶನ್ ರವರ ಕುಟುಂಬ ಆಗ್ಲಿ, ಅಥವಾ ದರ್ಶನ್ ಸರ್ ಅಭಿಮಾನಿಗಳಾಗ್ಲಿ, ದಯವಿಟ್ಟು ನೆಮ್ಮದಿಯನ್ನ ಕೆಡಿಸ್ಕೊಂಡು ಅಥವಾ ಧೈರ್ಯವನ್ನ ಕೆಡಿಸ್ಕೊಂಡು ಕುಗ್ಗುವಂತ ಪ್ರಯತ್ನವನ್ನ ಮಾಡಬೇಡಿ. ನೀವೆಷ್ಟು ಕುಗ್ತೀರಾ ಇನ್ನಷ್ಟು ಕುಗ್ಗಿಸೋಕೆ ಜನಗಳು ಕಾಯ್ತಾ ಇದ್ದಾರೆ. ನೀವೆಷ್ಟು ಕುಗ್ಗುತ್ತೀರೋ ಅಷ್ಟು ಜನಗಳು ನಿಮ್ಮನ್ನ ಕುಗ್ಸಕ್ ಕಾಯ್ತಾ ಇದ್ದಾರೆ. ನೀವೆಷ್ಟು ಅಳಗಾಲ ಹಾಕ್ತೀನಿ, ನಾವು ಹಾಳಾಗ್ತೀವಿ ಅಂತ ನಿಮ್ಮ ಅಳಲನ್ನ ತೋಡ್ಕೋತೀರೋ ಅಷ್ಟು ಹಾಳನ್ನ ಮಾಡ್ಲಿಕ್ಕೆ ಜನಗಳು ಕಾಯ್ತಾ ಇರ್ತಾರೆ. ನೋಡಿ, ದರ್ಶನ್ ಸರ್ ಅನ್ನೋದು ಇದೊಂದು ಪ್ಯೂರ್ ಹಾರ್ಟ್ ಇರುವಂತ ವಜ್ರ. ಈ ವಜ್ರ ಒಳಗೆ ಕಷ್ಟ ಬಂದಿದೆ. ಕಷ್ಟ ಬಂದಾಗ ಏನೋ ಆಗ್ಬಿಡುತ್ತೆ ಅಂತಲ್ಲ, ಕಷ್ಟ ಮನುಷ್ಯನಿಗೆ ಬಂದೇ ಬರುತ್ತೆ. ಏನೋ ತಪ್ಪು ತಡೆಗಳಾಗಿರುತ್ತೆ. ಜೀವನ ಅಂದಾಗ ದಾರಿಗಳು ಹೆಚ್ಚು ತಪ್ಪಾಗಿರುತ್ತೆ, ಅಥವಾ ಆ ತಪ್ಪಾಗ್ಲಿಕ್ಕೆ ಯಾವುದೇ ಉತ್ಪಕ ಇರಲಿಲ್ಲ ಅಂದ್ರೂ ಕೂಡ ಹೆಸರಿನಲ್ಲಿ ಸಿಕ್ಕಾಕೊಂಡಿರುತ್ತೆ. ಸಾಕಷ್ಟು ಕಷ್ಟಗಳು ಇದ್ದೇ ಇರುತ್ತೆ ಪ್ರತಿ ಮನುಷ್ಯನಿಗೂ. ದರ್ಶನ್ ಸರ್ ಒಬ್ಬರೇ ನೆಮ್ಮದಿಯಾಗಿರ್ಬೇಕು ಹಂಗಲ್ಲ, ನೆಮ್ಮದಿ ಯಾರಿಗೂ ಕೂಡ ಇಲ್ಲ. ಇವತ್ತಿನ ದಿನಮಾನದಲ್ಲಿ ನೆಮ್ಮದಿ ಇದೆ ಅಂದ್ರೆ ಅದು ತಪ್ಪು. ಯಾವನಿಗೆ ನೆಮ್ಮದಿ ಇರುತ್ತೆ ಅಂತಂದ್ರೆ ಅವನು ಎಲ್ಲಿದ್ರೂ ನೆಮ್ಮದಿ ಇರ್ತಾನಲ್ಲ, ಅವನು ಮಾತ್ರ ನೆಮ್ಮದಿಯಾಗಿರ್ತಾನೆ ವಿನಃ ನಾನು ಇಲ್ಲಿದ್ರೇನೆ ನೆಮ್ಮದಿಯಾಗಿರ್ತೀನಿ, ನಾನು ಇದನ್ನ ತಿಂದ್ರೇನೆ ನೆಮ್ಮದಿಯಾಗಿರ್ತೀನಿ, ಇವತ್ತು ನನಗೆ ಏನೋ ನನಗೆ ಇವತ್ತು ದಮ್ ಬಿರಿಯಾನಿ ತಿಂದ್ರೇನೆ ನಾನು ನೆಮ್ಮದಿಯಾಗಿರೋದು ಅಂತ ಹಂಗಲ್ಲ. ಇವತ್ತು ನೋಡಿ, ಬಡವ್ರ ಮನೆ ಕಟಕ್ ರೊಟ್ಟಿ ತಿನ್ಬೇಕು, ಹಸಿವ ಆಗ್ತಾ ಇದೆ ಅಂದಾಗ ಬಡವ್ರ ಮನೆಯಲ್ಲಿರೋ ಕಟಕ್ ರೊಟ್ಟಿ ಅದೇನು ಅಂತಾರಲ್ಲ ಪೌಡ್ರು, ಆ ರೀತಿ ತಿಂದು ಹಸಿವನ್ನು ನೀಗಿಸ್ಕೊಂಡ್ರು ಕೂಡ ಆತ ನೆಮ್ಮದಿಯಾಗಿರ್ತೀನಿ ಅನ್ನುವಂತಹ ವ್ಯಕ್ತಿಯಾಗಿದ್ರೆ ಅವನು ಎಲ್ಲಿದ್ರೂ ನೆಮ್ಮದಿಯಾಗಿರ್ತಾನೆ. ಬಟ್ ನನಗಿವತ್ತು ದಮ್ ಬಿರಿಯಾನಿ ಬೇಕು, ನನಗಿವತ್ತು ಚಿಕನ್ ಬಿರಿಯಾನಿ ಬೇಕು, ನನಗಿವತ್ತು ಇದೇ ಬೇಕು ಅಂದ್ರೆ ನಾನು ನೆಮ್ಮದಿ, ಅದಲ್ಲ. ಅವ ಅಂಥ ಮನುಷ್ಯ ಎಂದಿಗೂ ಕೂಡ ನೆಮ್ಮದಿ ಬ್ರೇ. ಇವರಂದ್ರೆ ಇವರೆಲ್ಲ ಯಾವ ವ್ಯಕ್ತಿನೂ ನೆಮ್ಮದಿಯಾಗಿರ್ಲಿಕ್ಕಿಲ್ಲ, ಯಾವ ವ್ಯಕ್ತಿನೂ ನೆಮ್ಮದಿಯಾಗಿರಕ್ಕಾಗೋದಿಲ್ಲ. ಇವತ್ತು ಕನ್ನಡ ಚಲನಚಿತ್ರರಂಗ ನಟದಲ್ಲಿ ಯಾವ ವ್ಯಕ್ತಿ, ಯಾವ ನಟನೂ ಕೂಡ ನೆಮ್ಮದಿಯಾಗಿಲ್ಲ, ನೆಮ್ಮದಿಯಾಗಿರಕ್ಕೆ ಸಾಧ್ಯನೂ ಇಲ್ಲ. ಯಾಕಂದ್ರೆ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಹಿಡಿತ ಅನ್ನೋದಿಲ್ಲ, ಒಗ್ಗಟ್ಟು ಅನ್ನೋದಿಲ್ಲ, ಅಥವಾ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಅದಂತೂ ಸ್ಪಷ್ಟವಾಗಿ ಗೊತ್ತಿದೆ. ಸುಮ್ಮನೆ ಬಣ್ಣ ಬಯಲಾಟಗಳನ್ನು ಮಾಡಿಕೊಂಡು ನಾವು ಹಂಗೆ ನಾವು ಹಿಂಗೆ ಅನ್ಕೊಂಡು ಹೋಗೋದು ಮಾತ್ರ ಇದೆ. ಬೆಳೆದವ್ರನ್ನ ತುಳಿಯೋದು, ಇಂತಹ ಚಟಗಳು ಬಹಳ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ. ಇದು ಬಹಳ ದುರಾದೃಷ್ಟಕರ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ಒಳ್ಳೇದಾಗೇ ಆಗತ್ತೆ. ಈ ಪುಣ್ಯಾತ್ಮನನ್ನ ಕಾಯೋಕ್ಕೆ ಯಾರ ಕೈಯಿಂದ ಸಾಧ್ಯ ಇಲ್ಲ ಅಂದ್ರೂ ಆ ತಾಯಿ ಚಾಮುಂಡೇಶ್ವರಿ ಮಾತ್ರ ಕಾಯ್ದೇ ಕಾಯ್ತಾಳೆ. ನೋಡ್ತಾ ಇರಿ, ಕೆಲವೊಂದಿಷ್ಟು ಸಮಯದವರೆಗೆ ಮಾತ್ರ ಜೈಲಲ್ಲಿರ್ತಾರೆ, ಮತ್ತೆ ಆಚೆ ಕಡೆ ಬರ್ತಾರೆ, ಅವರ ಚಲನಚಿತ್ರೋದ್ಯಮದಲ್ಲಿ ತೊಡಗ್ತಾರೆ, ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಯಾರೂ ಕೂಡ ಅದನ್ನ ಭಯ ಪಡ್ಕೊಳ್ಳುವಂಥ ಅವಶ್ಯಕತೆ ಬೇಡ. Vijayalakshmi ಅಮ್ಮವರು ಕೂಡ ಇದಕ್ಕೆ ಬಹಳ ಧೈರ್ಯವಾಗಿ ಅಭಿಮಾನಿಗಳ ಜೊತೆಗೆ ಸ್ಪಂದನಿತವಾಗಿರಬೇಕು. ಅದು ಬಹಳ ಉತ್ತಮವಾಗಿ ಈ ಸಂದರ್ಭದಲ್ಲಿ ಧೈರ್ಯವನ್ನು ಕಳ್ಕೊಂಡು ಯಾವುದೇ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋಕಿನ್ನ ಏನು ಕಾನೂನಿನ ಮುಂದಿನ ಹೋರಾಟಗಳಿದೆಯೋ ಆ ಹೋರಾಟದ ಕಡೆ ಲಕ್ಷ್ಯ ಇರಲಿ. ಕಾನೂನಿನ ಜೊತೆಗೆ ಏನೇನು ನೀವು ಕೈ ಜೋಡಿಸ್ಬೇಕಾಗಿದೆಯೋ ಅದನ್ನು ಕೈ ಜೋಡಿಸಿ ಯಾವ್ದು ರೀತಿಯಾದಂಥ ಕಾನೂನಿನ ಪರ ಹೋರಾಟವನ್ನು ಮಾಡಬೇಕು, ಯಾವ ಪರ ದರ್ಶನ್ ರವರನ್ನ ಹೊರಗಡೆ ತರೋದಕ್ಕೆ ನೋಡಬೇಕು, ಆ ಹೋರಾಟಗಳು ನಡೀತಾ ಇರಲಿ. ಮುಂದಿನ ಮುಂದುವ ತೀರ್ಪುಗಳು ಮತ್ತೊಂದು ಮಗದೊಂದು ನೋಡೋಣ. ಸೊ ಆದರೆ ಈಗ ಧೈರ್ಯವನ್ನು ಕಳ್ಕೊಂಡು ಹೋರಾಟವನ್ನು ನಿಲ್ಲಿಸಿದ್ರೆ ಮುಂದೆ ಒಂದಿನ ಮತ್ತಷ್ಟು ಕಷ್ಟ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಹೋರಾಟ ಸತತವಿರಲಿ. ಕಾನೂನು ಯಾವ ನಿರ್ದಿಷ್ಟ ಉತ್ತರವನ್ನು ತಿಳಿಸುತ್ತೆ ಅನ್ನೋದನ್ನ ಕೆಲವೊಂದಿಷ್ಟು ತಿಂಗಳುಗಳಲ್ಲೇ ಆಚೆ ಬರುತ್ತೆ, ಏನಾಗಿದೆ ಏನಿಲ್ಲ ಅನ್ನೋದು ಅದು ಕೂಡ ಎಲ್ಲ ಅರ್ಥ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಚೆನ್ನಾಗಿರಿ, ಖುಷಿಯಾಗಿರಿ. ಸುಮ್ಮನೆ ವಿನಾಕಾರಣ ನಿಮ್ಮ ಚಿಂತಾಜನಕತನವನ್ನು ಮಾಡ್ಕೊಳ್ಳೋದು, ಆಗ್ಲೆಲ್ಲ ಹೋಗಿ ಪದೇ ಪದೇ ಹೋಗಿ ಮೀಡಿಯಾಗಳನ್ನ ನೋಡೋದು. ಈ ಪದೇ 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 ಮೀಡಿಯಾಗಳನ್ನ ನೋಡಿದ್ರಿ ಅಂದ್ರೆ ಒಬ್ಬೊಬ್ಬ ವಕೀಲ್ನ ಅವ್ರು ಮೀಡಿಯಾದವ್ರು ಕರೆಸ್ತಾರೆ, ಆ ವಕೀಲ್ ಮನಸ್ಸಿಗೆ ಬಂದಂತೆ ಹೇಳ್ತಾನೆ, ಗಲ್ಲು ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾನೆ, ಒಬ್ಬ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾನೆ, ಇನ್ನೊಬ್ಬ 10 ವರ್ಷ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾನೆ, ಮತ್ತೊಬ್ಬ 1 ವರ್ಷ ಆಗುತ್ತೆ ಬಿಡಿ ಅಂತ ಹೇಳ್ತಾನೆ, ಇನ್ನೊಬ್ಬ 6 ವರ್ಷ ಆಗುತ್ತೆ ಅಂತ ಬಿಡಿ ಅಂತ ಹೇಳ್ತಾನೆ. ಸೊ ಹಂಗೆ ಅವರವರ ಕಾನೂನಿನ ಅರಿವಿನ ಜ್ಞಾನದ ಪ್ರಕಾರ ಅನುಸಾರವಾಗಿ ಅವ್ರು ಹೇಳ್ತಾ ಹೋಗ್ತಾರೆ. ಅದನ್ನ ತಿಳಿದುಕೊಳ್ಳುವ ಅತ್ಯವಶ್ಯಕತೆ ನಿಮಗೆ ಬೇಡ. ನೀವು ಮಾಧ್ಯಮಗಳನ್ನ ವೀಕ್ಷಿಸಲೇಬೇಡಿ. ಅದಕ್ಕೆ ನೆಮ್ಮದಿಯಾಗಿರ್ತೀರಿ, ಸುಮ್ಮನೆ ಆರಾಮಾಗಿರಿ. ದರ್ಶನ್ ರವರು ಬೆಳಗ್ಗೆ ಉಪ್ಪಿಟ್ಟು ತಿಂದ್ರು, ಉಪ್ಪಿಟ್ಟು ತಿಂದಾದ್ಮೇಲೆ ಒಂದು 10 ನಿಮಿಷ ಬಿಟ್ಟು ನೀರು ಕುಡಿದ್ರು, 10 ನಿಮಿಷ ನೀರು ಕುಡ್ದಾದ್ಮೇಲೆ ಅವ್ರು ರೆಸ್ಟಿಗೆ ಹೋದ್ರು, ರಿಸಸ್ ಮಾಡಿದ್ರು. ಇಂಥದನ್ನೆಲ್ಲ ಹೇಳ್ಕೊಂಡ್ಕೊಂಡು ಮಾಧ್ಯಮಗಳಿದಾವೆ. ಹಂಗಾಗಿ ಅದ್ರ ಬಗ್ಗೆ ತಲೆ ಹರಿಸ್ದೆ ಸುಮ್ಮನೆ ದರ್ಶನ್ ಸರ್ ಬರ್ತಾರೆ ಅನ್ನುವ ನಂಬಿಕೆ, ಭಗವಂತನ ಹತ್ತಿರ ಪ್ರಾರ್ಥನೆ, ಕಾನೂನಿನ ಹೋರಾಟ ಇವು ಬಹಳ ಮುಖ್ಯವಾದದ್ದು ಅನ್ನೋದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಧೈರ್ಯಗೆಡಬೇಡಿ.
ಇಡೀ ಬಲಶಾಲಿಯಾಗಿ ಬಲವನ್ನ ಹೊಂಬಿಕೊಂಡಿರ್ತಕ್ಕಂಥ ಬ್ರಿಟಿಷರ ಸೈನ್ಯ ಬಲವಾಗಿದೆ ಅಂತ ಗೊತ್ತಾದಾಗಲೇ ಸಂಗೊಳ್ಳಿ ರಾಯಣ್ಣ ಏನಾದರೂ ಧೈರ್ಯ ಕಳೆದುಕೊಂಡಿದ್ರೆ ಯುದ್ಧಕ್ಕೆ ಸಾರ್ತಾ ಇರಲಿಲ್ಲ, ಯುದ್ಧ ಮಾಡ್ತಾ ಇರಲಿಲ್ಲ. ಅರ್ಥ ಆಯ್ತಾ ನಿಮಗೆ? ಕಿತ್ತೂರು ರಾಣಿ ಚೆನ್ನಮ್ಮ ಇಲ್ಲ ಇನ್ನಂತ ಗೊತ್ತಾದ ಮೇಲೆ ಏನಿದೆ ಇನ್ನೇನಿದೆ ಅಂತ ಅನ್ಕೊಂಡಂತ ರಾಯಣ್ಣ ಮತ್ತೆ ಮರಳಿ ಕತ್ತಿಯನ್ನ ಹಿಡಿದೇ ಇದ್ರೆ ರಾಯಣ್ಣ ಇವತ್ತು ಅಜರಾಮರವಾಗ್ತಿರ್ಲಿಲ್ಲ. ಯಾಕೆ ಗೊತ್ತಾ? ಇದಕ್ಕೆಲ್ಲ ಒಂದೊಂದು ಕಾರಣಗಳಿರುತ್ತೆ. ಸೂರ್ಯ ಮುಳುಗ್ತಾನೆ, ಮತ್ತೆ ಬೆಳಗ್ಗೆ ಹುಟ್ಟುತ್ತಾನೆ. ನೋಡಿ, ಮನುಷ್ಯನ ಕಷ್ಟದ ದಿನಗಳಾಗ್ಲಿ ಅಥವಾ ಖುಷಿಯ ದಿನಗಳಾಗ್ಲಿ ಶಾಶ್ವತವಲ್ಲ. ಒಂದಲ್ಲ ಒಂದು ದಿನ ರಾತ್ರಿ ಆದಮೇಲೆ ಹಗಲು ಬರಲೇಬೇಕು. ಲೇಟ್ ಆಗಬಹುದು, ಆದರೆ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇರುತ್ತೆ. ಆ ನಂಬಿಕೆ ಇರಬೇಕು. ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದೇ ಆಗಲಿ ಅನ್ನುವಂಥ ಭಾವನೆ ಇರಬೇಕು. ಎಲ್ಲಾನು ಸರಿ ಹೋಗುತ್ತೆ. ಇವ್ರಿಗೇನು ಬಹಳ ದಿನ ತಗೊಳ್ಳೋದಿಲ್ಲ, ಹೊರಗಡೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ನಮಗೂ ಇದೆ. ಇನ್ನು 6 ತಿಂಗಳಲ್ಲಿ ಟ್ರಯಲ್ಸ್ ಮಾಡಬೇಕಾಗ್ತದೆ, ಇನ್ನು 6 ತಿಂಗಳಲ್ಲಿ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬೇಕಾಗ್ತದೆ. ಯಾವ ವ್ಯಕ್ತಿಯ ಯಾವ ಆರೋಪಿಯ ಆರೋಪ ಎಷ್ಟು ಮಟ್ಟಿಗೆ ಪಾತ್ರದ ಇದೆ, ಆ ಕೃತ್ಯ ಎಸಗೋದ್ರಲ್ಲಿ ಯಾರು ಎಷ್ಟು ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದ್ರ ಮೇಲೆ ಶಿಕ್ಷೆ ಅನುಗುಣವಾಗಿ ಶಿಕ್ಷೆ ಆಗುತ್ತೆ. ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಒಳ್ಳೇದಾಗ್ಲಿ, ಒಳ್ಳೇದಾಗೇ ಆಗುತ್ತೆ. ಆರಾಮಾಗಿರಿ, ಖುಷಿಯಾಗಿರಿ. ಮಾಧ್ಯಮಗಳನ್ನ ನೋಡಿ ಸುಮ್ಮನೆ ತಲೆ ಕೆಡಿಸ್ಕೊಂಡು ದಿನಾಪೂರ್ತಿ ನಿಮ್ಮ ನೆಮ್ಮದಿಯನ್ನು ನೀವು ಹಾಳು ಮಾಡ್ಕೊಳ್ಬೇಡಿ. ಸ್ಟ್ಯಾಂಡ್ ಆಗಿರೋದನ್ನ ಕಲ್ಕೊಳ್ರಿ, ದರ್ಶನ್ ಸರ್ ಬೆನ್ನಿಗೆ ನಿಲ್ಲೋದನ್ನ ಕಲ್ಕೊಳ್ರಿ, ಕಾನೂನಿನ ಪರ ಹೋರಾಟ ಮಾಡೋದನ್ನ ಕಲ್ಕೊಳ್ರಿ. Okay, thank you. Video ನೋಡೋದಕ್ಕೆ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋಗಳನ್ನ ನಿಮ್ಮನ್ನ ಭೇಟಿ ಮಾಡ್ತೀನಿ.